ಯೇಸುವಿಗೆ ಸ್ತೋತ್ರ. ಇಂದು ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಎಲ್ಲ ಪ್ರಿಯರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಎರಡನೆಯ ಪತ್ರಿಕೆ ಒಂದನೇ ಅಧ್ಯಾಯದ ಹನ್ನೆರಡನೇ ವಾಕ್ಯ. ಆದದರಿಂದ ನೀವು ಈ ಸಂಗತಿಗಳನ್ನು ತಿಳಿದವರಾಗಿ ನಿಮಗೆ ದೊರಕಿರುವ ಸತ್ಯದಲ್ಲಿ ಸ್ಥಿರವಾಗಿದ್ದರೂ ಅವುಗಳನ್ನು ನಿಮಗೆ ಜ್ಞಾಪಕ ಕೊಡುವುದಕ್ಕೆ ನಾನು ಯಾವಾಗಲೂ ಸಿದ್ಧನಾಗಿರುವೆನು. ಒಂದು ಅಧ್ಯಯನದ ಪ್ರಕಾರ ಜನರು ಕೇಳಿಸಿಕೊಂಡ ಮಾಹಿತಿಯನ್ನು ಮನದಟ್ಟು ಮಾಡಿಕೊಳ್ಳಲು ಮನಃಪೂರ್ವಕವಾಗಿ ಪ್ರಯತ್ನ ಮಾಡದೆ ಹೋದರೆ ಇಪ್ಪತ್ನಾಲ್ಕು ತಾಸುಗಳ ಒಳಗೆ ಕೇಳಿಸಿಕೊಂಡ ಹೊಸ ಮಾಹಿತಿಯಲ್ಲಿ ಎಪ್ಪತ್ತು ಶತಮಾನದಷ್ಟು ಮಾಹಿತಿಯನ್ನು ಮರೆತು ಬಿಡುತ್ತಾರೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಜೀವಿಸಿದ, ಅಂದರೆ ಸಾವಿರದ ಎಂಟುನೂರ ಐವತ್ತರಿಂದ ಸಾವಿರದ ಒಂಬೈನೂರ ಒಂಬತ್ತರ ಕಾಲಘಟ್ಟಗಳಲ್ಲಿ ಜೀವಿಸಿದ್ದ ಜರ್ಮನ್ ಮನಃಶಾಸ್ತ್ರಜ್ಞ ಹರ್ಮನ್ ಹೆಬ್ಬಿಂಗ್ಹೌಸ್ರವರು ಈ ಒಂದು ಸಿದ್ಧಾಂತವನ್ನ ಮೊದಲು ಕಂಡು ಹಿಡಿದವರಾಗಿದ್ದಾರೆ. ಇವರ ಸಂಶೋಧನೆಯ ಪ್ರಕಾರ ಕೇಳಿಸಿಕೊಂಡ ಮಾಹಿತಿ ಮೊದಲ ಒಂದು ತಾಸಿನ ಒಳಗೆ ಐವತ್ತು ಶತಮಾನದಷ್ಟು ಮರೆತು ಹೋಗುತ್ತದೆ. ಇಪ್ಪತ್ನಾಲ್ಕು ತಾಸಿನ ಒಳಗೆ ಎಪ್ಪತ್ತು ಶತಮಾನದಷ್ಟು ಮಾಹಿತಿಗಳು ಮರೆತು ಹೋಗುತ್ತದೆ. ಒಂದು ವಾರದ ಒಳಗೆ ತೊಂಬತ್ತು ಶತಮಾನದಷ್ಟು ಮಾಹಿತಿಗಳು ಮರೆತು ಹೋಗುತ್ತದೆ. ಯೆಹೋವನು ಇಸ್ರಾಯೇಲ್ಯರಿಗೆ ಮೋಶೆಯ ಮೂಲಕ ಧರ್ಮೋಪದೇಶವನ್ನು ಕೊಟ್ಟಾಗ ಅವರಿಗೆ ಹೇಳಿದಂಥದ್ದು, ಇಸ್ರಾಯೇಲ್ಯರೇ ಕೇಳಿರಿ, ನಮ್ಮ ದೇವರಾದ ಯೆಹೋವನು ಒಬ್ಬನೇ ದೇವರು. ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ನಾನು ಈಗ ನಿಮಗೆ ತಿಳಿಸುವ ಮಾತುಗಳು ನಿಮ್ಮ ಹೃದಯದಲ್ಲಿರಬೇಕು. ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. ಮನೆಯಲ್ಲಿ ಕೂತಿರುವಾಗಲೂ, ದಾರಿ ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತಾಡಬೇಕು. ಇವುಗಳನ್ನು ಜ್ಞಾಪಕಾರ್ಥವಾಗಿ ಕೈಗೆ ಕಟ್ಟಿಕೊಳ್ಳಬೇಕು. ಇವು ಹಣೆಗೆ ಕಟ್ಟಿಕೊಳ್ಳುವ ಜ್ಞಾಪಕದ ಪಟ್ಟಿಯಂತೆ ಇರಬೇಕು. ನಿಮ್ಮ ಮನೆ ಬಾಗಲಿನ ನಿಲುವು ಪಟ್ಟಿಗಳಲ್ಲಿಯೂ ತಲೆ ಬಾಗಿಲುಗಳ ಮೇಲೆ ಇವುಗಳನ್ನು ಬರೆಯಬೇಕು. ಧರ್ಮೋಪದೇಶ ಕಾಂಡ ಆರನೇ ಅಧ್ಯಾಯದ ನಾಲ್ಕರಿಂದ ಒಂಬತ್ತು ವಾಕ್ಯ.
ಯೆಹೋವನಿಗೆ ಖಂಡಿತವಾಗಿಯೂ ತಿಳಿದಿದ್ದ ವಿಷಯವಾಗಿತ್ತು ಇವರು ಮರೆತು ಹೋಗುತ್ತಾರೆ ಎಂಬುದು. ಆದುದರಿಂದಲೇ ಮೋಶೆಯ ಮೂಲಕವಾಗಿ ಮುಂತಿಳಿಸಿದ್ದು, ನೀವು ಆತನ ನಿಯಮಗಳ ಕುರಿತಾಗಿ ಯಾವಾಗಲೂ ಮಾತನಾಡುವಂತವರಾಗಿರಬೇಕು. ವಿಮೋಚನ ಕಾಂಡ ಹದಿಮೂರನೇ ಅಧ್ಯಾಯದ ಒಂಬತ್ತನೇ ವಾಕ್ಯ ಹಾಗೂ ಹದಿನಾರನೇ ವಾಕ್ಯದಲ್ಲಿಯೂ ಇದನ್ನು ಕಾಣುತ್ತೇವೆ. ಇಲ್ಲಿ ಬರೆದಿರುವಂಥದ್ದು, ಯೆಹೋವನು ನಿಮ್ಮನ್ನು ಐಗುಪ್ತ ದೇಶದಿಂದ ಬಿಡಿಸಿದವನಾದದ್ದರಿಂದ ಆತನ ನಿಯಮಗಳನ್ನು ಕುರಿತು ನೀವು ಮಾತಾಡಬೇಕೆಂಬುದಕ್ಕಾಗಿಯೇ ಈ ಆಚಾರವು ನಿಮ್ಮ ಕೈಯಲ್ಲಿ ಕಟ್ಟಿರುವ ದಾರದಂತೆಯೂ ಹುಬ್ಬುಗಳ ನಡುವೆ ಕಟ್ಟಿಕೊಂಡಿರುವ ಜ್ಞಾಪಕ ಪಟ್ಟಿಯಂತೆಯೂ ಇರುವುದು. ಇಷ್ಟೆಲ್ಲ ಎಚ್ಚರಿಕೆಯ ಮತ್ತು ಜ್ಞಾಪನೆಯ ಸಂದೇಶವನ್ನು ಕೊಟ್ಟಾಗ್ಯೂ ಇಸ್ರಾಯೇಲ್ಯರು ತಮ್ಮ ದೇವರಾದ ಯೆಹೋವನನ್ನು ಮರೆತು ಬಿಟ್ಟು ನ್ಯಾಯಸ್ಥಾಪಕರುಗಳ ಪುಸ್ತಕದಲ್ಲಿ ಬರೆದಿರುವಂಥದ್ದು ಅವರು ಬಾಳ್ ಆಶೇರ್ ದೇವತೆಗಳ ಆರಾಧಕರಾದರು ಎಂಬುದಾಗಿ. ಪೇತ್ರನು ಈ ಪತ್ರಿಕೆಯನ್ನು ಬರೆದಿರುವಂಥದ್ದು ಕ್ರಿಸ್ತ ನಂಬಿಕೆಯ ಫಲವಾಗಿ ಪೀಡನಗಳ ಮೂಲಕ ಹಾದು ಹೋಗಿ ಪ್ರವಾಸಿಗಳಾಗಿ ಚದರಿ ಹೋಗಿರುವ ದೇವಜನರಿಗೆ. ಇಲ್ಲಿ ಪೇತ್ರನು ಹೇಳುವಂಥದ್ದು, ನೀವು ಸತ್ಯ ಸಂಗತಿಗಳನ್ನು ತಿಳಿದವರು, ಆ ಸತ್ಯದಲ್ಲಿ ನೆಲೆ ನಿಂತವರು ಆಗಿದ್ದೀರಿ. ಆದಾಗ್ಯೂ ಆ ಸತ್ಯ ಸಂಗತಿಗಳನ್ನು ನಿಮ್ಮ ಜ್ಞಾಪಕಕ್ಕೆ ತರುವುದಕ್ಕೆ ನಾನು ಸದಾಕಾಲವೂ ಸಿದ್ಧನಾಗಿದ್ದೇನೆ. ಪೇತ್ರನಿಗೆ ತಿಳಿದಿತ್ತು ತನ್ನ ಅವಸಾನವು ಸಮೀಪಿಸಿತು. ಹೀಗಿರಲಾಗಿ ತನ್ನ ಐಹಿಕ ಶರೀರವು ಮಣ್ಣಿಗೆ ಮಣ್ಣಾಗುವುದಕ್ಕಿಂತ ಮುಂಚಿತವಾಗಿ ಕರ್ತನು ವಹಿಸಿದ ದೌತ್ಯವನ್ನು ಚಾಚು ತಪ್ಪದೆ ನಿರ್ವಹಿಸಬೇಕೆಂಬ ಆಸಕ್ತಿಯನ್ನು ಹೊಂದಿದವನಾಗಿದ್ದನು. ಪೌಲನು ಫಿಲಿಪ್ಪಿ ಸಭೆಗೆ ಪತ್ರಿಕೆಯನ್ನು ಬರೆದಿರುವಾಗಲೂ ಹೇಳಿರುವಂಥದ್ದು ಕಡೆ ಮಾತೇನೆಂದರೆ, ನನ್ನ ಸಹೋದರರೇ, ಮೊದಲು ತಿಳಿಸಿದ ಮಾತುಗಳನ್ನು ತಿರುಗಿ ಬರೆಯುವುದರಲ್ಲಿ ನನಗೇನು ಬೇಸರವಿಲ್ಲ, ನಿಮ್ಮನ್ನಾದರೂ ಅದು ದೃಢ ಮಾಡುವುದು. ಫಿಲಿಪ್ಪಿ ಪತ್ರಿಕೆ ಮೂರನೇ ಅಧ್ಯಾಯದ ಒಂದನೇ ವಾಕ್ಯ. ಪೇತ್ರನು ತನ್ನ ಕರೆಯುವಿಕೆಗೆ ಅನುಗುಣವಾಗಿ ಮನುಷ್ಯರನ್ನು ಹಿಡಿಯುವ ಬೆಸ್ತನಾಗಿದ್ದು ತನ್ನ ಮಂದೆಯನ್ನು ಅರ್ಥ ಮಾಡಿಕೊಂಡವನಾಗಿದ್ದನು. ಆದುದರಿಂದಲೇ ಅದರಲ್ಲಿ ಒಂದು ನಷ್ಟವಾಗಿ ಹೋಗದಂತೆ ಅವರಿಗೆ ಎಚ್ಚರಿಕೆಯ ಮಾತುಗಳನ್ನು ತಿರುಗಿ ತಿರುಗಿ ಹೇಳುವವನಾಗಿದ್ದಾನೆ. ರಿಚರ್ಡ್ ಬ್ಯಾಕ್ಸ್ಟರ್ ಎಂಬ ದೈವಶಾಸ್ತ್ರಜ್ಞ ಹೇಳಿರುವಂಥದ್ದು, I preach as never sure to preach again. ನಾನು ಮತ್ತೆಂದೂ ಬೋಧಿಸುವುದಿಲ್ಲ ಎಂದು ನನಗೆ ಖಚಿತವಿದ್ದಂತೆ ನಾನು ಬೋಧಿಸುತ್ತೇನೆ.
ಪ್ರೀತಿಯ ಸಭಾಪಾಲಕರೇ, ನಮ್ಮ ಒಂದೊಂದು ಬೋಧನೆಯು ದೇವರ ಮಕ್ಕಳಿಗೆ ನಿತ್ಯತ್ವವನ್ನು ಜ್ಞಾಪಕಪಡಿಸುವ ಬೋಧನೆಯಾಗಿರಲಿ. ಹಾಗೆಯೇ ಪ್ರೀತಿಯ ದೇವಜನರೇ, ನಿಮಗೆ ನಿತ್ಯತ್ವದ ಕುರಿತಾಗಿ ಜ್ಞಾಪಕಪಡಿಸುವಾಗ ಅದನ್ನು ಕೇವಲ ಒಂದು ಸಹಜವಾದ ಮಾತೆಂದು ಪರಿಗಣಿಸದೆ ಅದನ್ನು ಎಚ್ಚರಿಕೆಯ ಸಂದೇಶವೆಂದು ತಿಳಿದು ನಿಮ್ಮನ್ನು ನೀವೇ ನಿತ್ಯತ್ವಕ್ಕಾಗಿ ಸಿದ್ಧಪಡಿಸಿಕೊಳ್ಳುವವರಾಗಿರ್ರಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.